ಹಾಂ ಹೇಳು. ಕೊತ್ಬಾಳ ಈಗ ತೇರು ಕೊತ್ಬಾಳ ಶಾಲ ಬಸಪ್ಪಜ್ಜ. ಹ್ಞೂ, ಇಲ್ಲ ನಿಮ್ಮ ಇವರು ಬಂದಾರ.
ಮೂಡ್ಯಾವ. ಅಡವೇಶನ ನೆನೆದರ ಆರತಿ ಹತ್ಯಾವ.
ಅಡವೇಶನ ಮಠಕ್ಕೋಗಿ ಆಡಿ ಬಂದಾನ್ ಕಂದ, ಹೋಳಿಗಿ ತುಪ್ಪ ಉಂಡಾನ, ಹೋಳಿಗಿ ತುಪ್ಪ ಉಂಡಾನ. ಅಡವೇಶ ಬಾಳ ದೃಷ್ಟಿಗೆ ಬೆಳೆದಾನ, ಬಾಳ ದೃಷ್ಟಿಗೆ ಬೆಳೆದಾನ. ಹೇಳಿ ಅಂತರಲಿ ದೇಶ ತಿರುಗ್ಯಾನ, ಅಂತರಲಿ ದೇಶ ತಿರುಗ್ಯಾನ. ಮಹಾಸ್ವಾಮಿ ಮತ್ತು ಮರೆಯಾಗಿ ಬರ್ತಾರ, ಮತ್ತು ಮರೆಯಾಗಿ ಬರ್ತಾರ. ಏಳು ಸುತ್ತಿನ ಮಲ್ಲಿಗೆ ಮೂಡ್ಯಾವ ಮಠದಾಗ, ಏಳೂತ ಮೊದಲ ದರುಶನದಿ, ಏಳೂತ ಮೊದಲ ದರುಶನದಿ. ಅಂಕಲಗೆ ಅಡವೇಶನ ನೆನೆದ ನಡೆದೇನ, ಅಡವೇಶನ ನೆನೆದ ನಡೆದೇನ. ಹಚ್ಚ ಹಸರಿನ ಗಿಡದಾಗ ಬಿಚ್ಚಿ ಬಿದ್ದಾವ್ ಮಲ್ಲಿಗೆ, ಚಿಕ್ಕಿ ಬಿದ್ದಂಗ ಚಂದ್ರಮಗ, ಚಿಕ್ಕಿ ಬಿದ್ದಂಗ ಚಂದ್ರಮಗ. ಅಡವೇಶನ ಚೊಕ್ಕ ಪವಳ್ಯಾಗ ಪಡಹಾಸಿ, ಚೊಕ್ಕ ಪವಳ್ಯಾಗ ಪಡಹಾಸಿ. ಮಠವೆಲ್ಲಿ ಮಠವೆಲ್ಲಿ ಮಠದ ಬಾಗಿಲವೆಲ್ಲಿ, ಕಟದ ರುದ್ರಾಕ್ಷಿ ಕದವೆಲ್ಲಿ, ಕಟದ ರುದ್ರಾಕ್ಷಿ ಕದವೆಲ್ಲಿ. ಅಂಕಲಗೆ ಮಠವೈತಿ ಮಲ್ಲಿಗೆಯ ಬನದಾಗ.
ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಎಂದೆಂದು ನೋವು. ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಎಂದೆಂದು ನೋವು. ಪ್ರಾಣಿಗಳು ಬದುಕುವಂತ ಜೀವನ ನಮದಲ್ಲ, ಪ್ರಾಣಿಗಳು ಬದುಕುವಂತ ಜೀವನ ನಮದಲ್ಲ. ವಿಷಯ ಸುಖಕ್ಕೆಂದು ನಾವು ಬಂದವರಲ್ಲ, ವಿಷಯ ಸುಖಕ್ಕೆಂದು ನಾವು ಬಂದವರಲ್ಲ. ಮನುಷ್ಯತ್ವ ಶ್ರೇಷ್ಠವೆಂದು ಸಂತರು ಹೇಳೆದು, ಪುಣ್ಯಕರ್ಮವ ಪಾಪ ಕಳೆದು, ಪುಣ್ಯಕರ್ಮವ ನೀ ಗಳಿಸಲಿಲ್ಲ, ನೀ ಗಳಿಸಲಿಲ್ಲ, ನೀ ಗಳಿಸಲಿಲ್ಲ. ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಮುಂದೆಂದು ನೋವು. ನೊಂದ ಬಂದ ಭಕ್ತರಿಗೆ ಜ್ಞಾನರಸ ಉಣಿಸಿದರು, ಗುರುವೇ ಜಗದಲ್ಲಿ ಮುಕ್ತಿಯ ನೀಡಬಲ್ಲವರು. ನೊಂದ ಬಂದ ಭಕ್ತರಿಗೆ ಜ್ಞಾನರಸ ಉಣಿಸಿದರು, ಗುರುವೇ ಜಗದಲ್ಲಿ ಮುಕ್ತಿಯ ನೀಡಬಲ್ಲವರು. ಗುರು ಸಿದ್ಧ ದೇವರು ಎಲ್ಲ ದೈವ ಸಿದ್ಧರು, ವಿಜಯ ಕುಮಾರ ದೇವರು ಎಲ್ಲ ದೈವ ಸಿದ್ಧರು. ವಚನ ಸಾರವ ಕುಡಿಸಿ ಭಕ್ತಿಗೆ, ವಚನ ಸಾರವ ಕುಡಿಸಿ ಭಕ್ತಿಗೆ ಸೆಳೆಯುವರು, ಸೆಳೆಯುವರು, ಸೆಳೆಯುವರು. ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಎಂದೆಂದು ನೋವು. ಮುಕ್ತಿಗಾಗಿ ಗುರುವಿಗೆ ಶರಣು ಹೋಗಬೇಕು, ಸರ್ವ ಪ್ರಪಂಚದ ವಾಸನೆ ತೊರೆಯಲು ಬೇಕು. ಮುಕ್ತಿಗಾಗಿ ಗುರುವಿಗೆ ಶರಣು ಹೋಗಬೇಕು, ಸರ್ವ ಪ್ರಪಂಚದ ವಾಸನೆ ತೊರೆಯಲು ಬೇಕು. ನಿನ್ನೊಡವೆ ಜ್ಞಾನರತ್ನ ನೋಡು ತಿಳಿದು ನೀನು, ನಿನ್ನೊಡವೆ ಜ್ಞಾನರತ್ನ ನೋಡು ತಿಳಿದು ನೀನು.
ಬರು ಬರುತ್ತಾ ಆಯುಷ್ಯ ಕ್ಷೀಣಿಸುತ್ತ ಇರುವುದು, ಬರು ಬರುತ್ತಾ ಆಯುಷ್ಯ ಕ್ಷೀಣಿಸುತ್ತ ಇರುವುದು, ಕ್ಷೀಣಿಸುತ್ತ ಇರುವುದು, ಕ್ಷೀಣಿಸುತ್ತ ಇರುವುದು. ಮಾನವ ಜನ್ಮವು ಶ್ರೇಷ್ಠವೆನಿಸುತ್ತ ನಮ್ಮ ಸಾಧು ಸಂತರ ವಾಕ್ಯಗಳನ್ನು ಆಲಿಸಬೇಕು. ಈ ಶಿವನ ತತ್ವ ಸಾರಿದೆ. ಮೇಲು ಕೀಳೆಂಬವು ಇಲ್ಲದ ಮಠಕ್ಕೆ ದುಡಿತಿರಬೇಕು. ಶ್ರೀ ಗುರು ಸಿದ್ಧ ದೇವರು, ವಿಜಯ ಕುಮಾರ ದೇವರು ಭಕ್ತಿ ಅಭಿಯಾನ ನಡಿಶಾರು ನಡಿಶಾರು. ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಎಂದೆಂದು ನೋವು. ಅಡವೇಶ ಮಂತ್ರವ ಜಪಿಸಿದರೆ ನಾವು ಬರಲಾರದು ಎಂದೆಂದು ನೋವು. ಅಡವಿ ಸಿದ್ಧೇಶ, ಅಡವಿ ಸಿದ್ಧೇಶ, ಅಡವಿ ಸಿದ್ಧೇಶ.
Need to kick.
Mango Frooti, fresh and
Assassination not actually the cause. And
ಶ್ರೀಮನ್ನಿರಂಜನ ಪ್ರಣವ ಶ್ರೀ ಸಿದ್ಧೇಶ, ಶ್ರೀನಿರಂಜನ ಜಗದ್ಗುರು ಅಡವಿ ಸಿದ್ಧೇಶ. ಯುಗ ಪುರುಷ ಯುಗ ಹರುಷ ಶ್ರೀ ಅಡವಿ ಸಿದ್ಧೇಶ, ಸುಪ್ರಭಾತವು ನಿನಗೆ ಕುಂದರಗಿ ಸಿದ್ಧೇಶ. ಸುಪ್ರಭಾತವು ನಿನಗೆ ಕುಂದರಗಿ ಸಿದ್ಧೇಶ.
ಹರನೆ ಶುಭ ಮಂದಿರನೆ ಪರಮಮುದ ಬಂಧುರನೇ, ಸ್ಮರಹರನೆ ಪುರಹರನೆ ಕುಂದರಗಿ ಸಿದ್ಧೇಶ. ಪರತರನೆ ಶಿವಕರನೆ ವಿಧಿತ ಭವಸಾಗರನೇ, ಗುರುಲಿಂಗಚರ ರೂಪ ಶ್ರೀ ಅಡವಿ ಸಿದ್ಧೇಶ. ಸುಪ್ರಭಾತವು ನಿನಗೆ ಶ್ರೀ ಅಡವಿ ಸಿದ್ಧೇಶ.
ಸುಪ್ರಭಾತವು ನಿನಗೆ ಶ್ರೀ ಅಡವಿ ಸಿದ್ದೇಶ.
ಚರನೆ ಸ್ಥಿರ ಪರತರನೆ ಶುಭಕರನೆ ಹಿತಪರನೇ, ತ್ವರಿತದಿಂವರಗೈವ ಕುಂದರಗಿ ಪುರಪೋಷ. ಚರನೆ ಮುದ ಬಂಧುರನೆ ವಿಜಿತ ಕಾಲಾತೀತ, ಶರಣು ಹೊಕ್ಕವರ ಕಾಯುವವನೆ ಶ್ರೀ ಸಿದ್ಧೇಶ. ಶರಣೆಂಬೆ ಶರಣೆಂಬೆ ಅಡವಿ ಶ್ರೀ ಸಿದ್ಧೇಶ, ಶರಣೆಂಬೆ ಶರಣೆಂಬೆ ಜಗದ್ಗುರು ಸಿದ್ಧೇಶ. ಶಿವನ ಒಡ್ಡೋಲಗದಿ ಪ್ರಮಥವರ ರೇಚಯ್ಯ, ನವಕಾಯಕವು ವೀಳ್ಯೆಯನು ನೀಡುವುದು ಶರಣರ್ಗೆ. ಬಿಳಿಯಲೆಯ ಕರೆಯಲೆಯ ಪಂಕ್ತಿ ಭೇದದಲ್ಲಿ ಇಳೆಗಿಳಿದು ಸಮತೆಯನು ಸಾಧಿಸಲ್.